ಡ್ಯಾನ್ಸ್ ಡ್ರಾಮಾ ಇದರ ಸಾರಾಂಶ ಇಷ್ಟೇ. ಯಾರು ತಪ್ಪು ಮಾಡಿದರೆ ಅವರು ಕೊನೆಗೆ ಪ್ರಾಯಶ್ಚಿತ್ತ ಅನುಭವಿಸಲೇಬೇಕು. ಧರ್ಮ ಅಧರ್ಮ ಅಂದ್ರೆ ಸಂಸ್ಕೃತದ ಪದ ನಮ್ಗೆ ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಅದಕ್ಕೆ ಸರಳವಾಗಿ ಹೇಳ್ತಾ ಇದ್ದೇನೆ. ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಆಗೇ ಆಗುತ್ತೆ ಅಂತ. ಇಲ್ಲಿ ನೋಡ್ಬೋದು ತಾವು ಇವತ್ತು ಅವರು ಪ್ರಸ್ತುತ ಮಾಡಿದ್ರಲ್ಲಿ ಎಲ್ಲಾ ತಪ್ಪು ಮಾಡಿದವರು ಕೂಡ ಪರಮ ದೈವ ಭಕ್ತರೇ, ಎಲ್ಲಾರೂ ಪರಮ ದೈವ ಭಕ್ತರೇ, ಎಲ್ಲಾ ದೇವರನ್ನ ಪೂಜೆ ಮಾಡುವಂತವ್ರೆ. ಆದ್ರೆ ಕೊನೆಗೆ ದೇವರು ಕೂಡ ಅವ್ರನ್ನ ರಕ್ಷಣೆ ಮಾಡ್ಲಿಲ್ಲ. ಯಾಕೆ ಅಂದ್ರೆ ಅವರು ತಪ್ಪು ಮಾಡಿದ್ರು ಅಂತ ಹೇಳಿ. ಅಂತ ಮಹಾಭಾರತ ಬಿಟ್ಟು ಒಂದೇ ಒಂದು ಕ್ಷಣ ನಾವು ರಾಮಾಯಣಕ್ಕೆ ಪ್ರವೇಶ ಮಾಡಿದ್ರೆ, ರಾವಣ ಬಹುಶಃ ಭೂಮಂಡಲದಲ್ಲೇ ಅತ್ಯಂತ ಶ್ರೇಷ್ಠ ಪರಮ ಭಕ್ತ ಅವನು. ಅವನು ರಾವಣನಿಗೆ ಬಂದಂತ ಶಕ್ತಿ ಎಲ್ಲವೂ ಕೂಡ ಅವನು ಶಿವನಿಗೆ ಪ್ರಾರ್ಥನೆ ಮಾಡಿ ಪಡೆದುಕೊಂಡಂತಹ ಶಕ್ತಿ ಅವನು. ಆದ್ರೆ ಕೊನೆಗೆ ಆ ಶಿವನು ಕೂಡ ಅವನಿಗೆ ಉಳಿಸ್ಲಿಲ್ಲ. ಯಾಕೆ ಅಂದ್ರೆ ತಪ್ಪು ಮಾಡ್ದ ಅಂತೇಳಿ ಅಂತ. ಮಹಾಭಾರತದಲ್ಲೂ ಅಷ್ಟೇ, ಎಂತೆಂಥವರೂ ಕೂಡ ತಪ್ಪು ಮಾಡಿದವರು ಕೊನೆಗೆ ಪ್ರಾಯಶ್ಚಿತ್ತವನ್ನು ಅನುಭವಿಸ್ತಾರೆ. ಇದೇ ಇದರ ಸಾರಾಂಶ. ಭಕ್ತಿ ದೇವರಿಗೆ ನಾವು ನಮಸ್ಕಾರ ಹಾಕ್ಬಿಟ್ಟು ಕೂಡ್ಲೆ ನಮ್ಮ ಪಾಪವನ್ನ ತೊಳೆದಾಕೋದಿಕ್ಕೆ ಸಾಧ್ಯ ಇಲ್ಲ. ನಾವು ಬದುಕಬೇಕು, ನೆಮ್ಮದಿಯಾಗಿ ಬದುಕಬೇಕು, ನೆಮ್ಮದಿಯಾಗಿ ಕೊನೆ ಉಸಿರು ಬಿಡಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂದ್ರೆ ಆದಷ್ಟು ಜೀವನದಲ್ಲಿ ಸರಿಯಾಗಿ ನಡ್ಕೊಳ್ಳುವಂತ ಕೆಲಸ ನಾವು ಮಾಡ್ಬೇಕು. ಅಷ್ಟೇ ನಮ್ಮನ್ನ ಕಾಪಾಡೋದು ಕೊನೆಗೆ.